ಪ್ರಧಾನಿಗಳೇ, ಕೆಂಪು ಕೋಟೆಯ ಮೇಲೆ ನಿಂತು ನಾನು ಯಾಕೆ ನೂರ ಎಂಬತ್ತೇಳು ಲಕ್ಷ ಕೋಟಿ ಸಾಲ ಮಾಡಿದೆ ಅಂತ ಜನರಿಗೆ ಹೇಳ್ಬೇಕಾಗಿತ್ತು. ಐವತ್ತೈದು ಲಕ್ಷ ಕೋಟಿ ಇದ್ದಂತ ಸಾಲವನ್ನ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನೂರ ಎಂಬತ್ತೇಳು ಲಕ್ಷ ಕೋಟಿಗೆ ಏರಿಸಿದ್ದೀನಿ, ಇದು ನನ್ನ ಸಾಧನೆ ಅಂತ ಹೇಳ್ಬೇಕಾಗಿತ್ತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಹಿರಂಗ ಸಭೆಯಲ್ಲಿ ನಾನು ಹೇಳಿದ್ದೆ, ನೂರು ದಿವಸದಲ್ಲಿ ಕಪ್ಪು ಹಣ ತರ್ತೇನೆ, ಒಬ್ಬೊಬ್ಬರ ಖಾತೆಗೆ ಹದಿನೈದರಿಂದ ಇಪ್ಪತ್ತು ಲಕ್ಷ ಹಾಕುವಷ್ಟು ಹಣ ವಿದೇಶಿ ಬ್ಯಾಂಕ್ಗಳಲ್ಲಿ ನಮ್ಮ ಭಾರತೀಯರದಿದೆ, ಅದನ್ನೆಲ್ಲ ತರ್ತೀನಿ ಅಂತ ಹೇಳಿದ್ರಿ. ನೂರು ದಿವಸ ಆಗಿತ್ತು, ಹತ್ತು ವರ್ಷ ಆದ್ರೂ ನಾನು ತಂದಿಲ್ಲ ಅಂತ ಹೇಳ್ಬೇಕಾಗಿತ್ತು. ಭಾರತದಲ್ಲಿ ನೋಟ್ ಬ್ಯಾನ್ ಮಾಡ್ತೀನಿ, ಕಪ್ಪು ಹಣವನ್ನ ಏನು ಎಲ್ಲಾನು ಕ್ರೋಢೀಕರಿಸ್ತೀನಿ ಅಂತೇಳಿ ಅದರಿಂದ ಯಾವ ಲಾಭ ಆಯಿತು ಅಂತ ಜನರ ಮುಂದೆ ಹೇಳಬೇಕಾಗಿತ್ತು. ಸಂಸದರ ಆದರ್ಶ ಯೋಜನೆ, ಗ್ರಾಮ ಯೋಜನೆಯಲ್ಲಿ ಎಷ್ಟು ಜನ ಸಂಸದರು ಹತ್ತು ವರ್ಷದಲ್ಲಿ ಎಷ್ಟು ಗ್ರಾಮಗಳನ್ನ ಅಭಿವೃದ್ಧಿ ಮಾಡಿದ್ದೇವೆ ಅಂತ ಹೇಳಬೇಕಾಗಿತ್ತು. ಚುನಾವಣಾ ಬಾಂಡ್ಗಳ ಹೆಸರಿನಲ್ಲಿ ಏನು ಅಕ್ರಮ ಆರೋಪಗಳು ಬರ್ತಾ ಇದೆಯಲ್ಲ, ಇದು ಈ ರೀತಿ ಆಗಿದೆ ಅಂತೇಳಿ ಜನರಿಗೆ ಸಮಜಾಯಿಷಿ ಕೊಡಬೇಕಾಗಿತ್ತು. ಒಂದು ವರ್ಷಕ್ಕೆ ಎರಡು ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೀವಿ ಅಂತೇಳಿ ನಾವು ಪ್ರಣಾಳಿಕೆಯಲ್ಲಿ ಹೇಳಿದ್ವಿ, ಇದುವರೆಗೂ ನಾವು ಮಾಡಿಲ್ಲ, ಇಷ್ಟು ಮಾಡಿದ್ದೀವಿ ಅಂತ ಹೇಳ್ಬೇಕಾಗಿತ್ತು. ಒಂದು ರೂಪಾಯಿ ಡಾಲರ್ನ ಮೌಲ್ಯ ಏನು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಹೇಳ್ತಿದ್ರಲ್ಲ ಭಾಷಣದಲ್ಲಿ, ಹದಿನೈದು ರೂಪಾಯಿಗೆ ಇಳಿಸ್ತೀವಿ ಅಂತೇಳಿ, ಇವತ್ತು ಎಂಬತ್ತೈದು ರೂಪಾಯಿಗೆ ಹೋಗ್ತಾ ಇದೆಯಲ್ಲ, ಯಾಕೆ ಅಂತ ಹೇಳ್ಬೇಕಾಗಿತ್ತು. ನಮ್ಮ ಭಾರತ ದೇಶ ಇವತ್ತು ವಿದೇಶಿ ಸಾಲಗಳನ್ನು ಸಾಲಗಳಲ್ಲಿ ಅತ್ಯಂತ ಎತ್ತರದಲ್ಲಿದೆ, ಸಾಲ ಮಾಡೋದ್ರಲ್ಲಿ ಅತ್ಯಂತ ಎತ್ತರದಲ್ಲಿದೆ. ಇದು ಯಾಕೆ ಕಾರಣ, ಯಾಕೆ ಹೀಗಾಯ್ತು ಅಂತ ಹೇಳ್ಬೇಕಾಗಿತ್ತು. ಒಂದು ಲಕ್ಷ ಯುವಕರನ್ನ ರಾಜಕೀಯಕ್ಕೆ ಕರ್ಕೊಂಡು ಬನ್ನಿ, ರಾಜಕೀಯದ ಏನು ಪರಿಚಯ ಇಲ್ಲದಂತವನ್ನ ಕರ್ಕೊಂಡು ಬನ್ನಿ ಅಂತ ಹೇಳ್ತಿರಲ್ಲ, ಇದೇ ಕರ್ನಾಟಕದಲ್ಲಿ ಆಪರೇಷನ್ ಕಮಲವನ್ನ ಇಂಟ್ರೊಡ್ಯೂಸ್ ಮಾಡಿದ್ದು ಯಾರು? ಭಾರತೀಯ ಜನತಾ ಪಕ್ಷದ ಬಿ ಎಸ್ ಯಡಿಯೂರಪ್ಪನವರು ಅಂತ ಹೇಳ್ಬೇಕಾಗಿತ್ತು. ಕಲುಷಿತವಾದಂತಹ ರಾಜಕಾರಣವನ್ನ ಸರಿ ಮಾಡಬೇಕು ಅಂತ ಹೇಳುವಂತಹ ಪ್ರಧಾನಮಂತ್ರಿಗಳು, ಒಂದು ಲಕ್ಷ ಯುವಕರನ್ನ ಕರ್ಕೊಂಡು ಬರಬೇಕು ಅಂತ ಹೇಳುವಂತಹ ಪ್ರಧಾನಮಂತ್ರಿಗಳು ಇದೇ ನಮ್ಮ ಕರ್ನಾಟಕದಲ್ಲಿ ಒಂದು ಓಟಿಗೆ ಐದು ನೂರು ರೂಪಾಯಿ ಪರಿಚಯ ಮಾಡಿದಂತ ರೆಡ್ಡಿ ಬ್ರದರ್ಸ್ ಬಗ್ಗೆ ಹೇಳಬೇಕಾಗಿತ್ತು. ಭಾರತೀಯ ಜನತಾ ಪಕ್ಷ ಒಂದು ಓಟಿಗೆ ಐದು ನೂರು ರೂಪಾಯಿಗಳನ್ನ ಇಂಟ್ರೊಡ್ಯೂಸ್ ಮಾಡಿ ಓಟುಗಳನ್ನ ಖರೀದಿ ಮಾಡಿ ಇಡೀ ರಾಜಕೀಯ ವ್ಯವಸ್ಥೆಯನ್ನೇ ಕಲುಷಿತಗೊಳಿಸಿದ್ದು ಕರ್ನಾಟಕದ ಭಾರತೀಯ ಜನತಾ ಪಕ್ಷ ಅಂತ ಹೇಳಬೇಕಾಗಿತ್ತು. ಕರ್ನಾಟಕದಿಂದ ಹೊರಗಡೆನೂ ಸಹ ಮಹಾರಾಷ್ಟ್ರ, ಮಧ್ಯಪ್ರದೇಶ, ತ್ರಿಪುರ ಈ ಭಾಗಗಳಲ್ಲಿ ಆಪರೇಷನ್ ಕಮಲವನ್ನ ಮಾಡಿ ರಾಜಕೀಯ ವ್ಯವಸ್ಥೆಯನ್ನು ಕಲುಷಿತ ಮಾಡಿದ್ದೇವೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಹಾಳು ಮಾಡಿದ್ದೀವಿ ಅಂತೇಳಿ ಜನರ ಮುಂದೆ ಹೇಳಬೇಕಾಗಿತ್ತು. ಇದೆಲ್ಲವೂ ಹೇಳಿದ್ದಿದ್ರೆ ಬಹುಶಃ ಆ ಕೆಂಪುಕೋಟೆಯ ಮೇಲೆ ಹತ್ತು ವರ್ಷಗಳಿಂದ ಭಾಷಣ ಮಾಡಿ ತೊಂಬತ್ತೆಂಟು ನಿಮಿಷಗಳ ಕಾಲ ಭಾಷಣ ಮಾಡಿದ್ರಲ್ಲ, ಏನಾದ್ರೂ ಈ ದೇಶಕ್ಕೆ ಏನಾದ್ರೂ ಉಪಯೋಗ ಮಾಡಿದ್ರ? ಗ್ಯಾಸ್ ಸಬ್ಸಿಡಿ ಕೊಡ್ತಿತ್ತು ಹಿಂದಿನ ಸರ್ಕಾರಗಳು, ಗ್ಯಾಸ್ ಸಬ್ಸಿಡಿ ರೇಟದಲ್ಲಿ ನಾನೂರು ರೂಪಾಯಿ ಕೊಡ್ತಾ ಇದ್ರು.
ನೀವು ಅಧಿಕಾರಕ್ಕೆ ಬಂದ ಮೇಲೆ ಸಬ್ಸಿಡಿ ತೆಗೆದ್ರಿ, ನೀವು ಅಧಿಕಾರಕ್ಕೆ ಬಂದ ಮೇಲೆ ಸಾವಿರ ರೂಪಾಯಿ ಏರಿಸ್ಬಿಟ್ರಿ ಗ್ಯಾಸನ್ನ. ಪ್ರಧಾನಿಗಳೇ, ಕೆಂಪು ಕೋಟೆಯ ಮೇಲೆ ನಿಂತು ನಾನು ಯಾಕೆ ನೂರ ಎಂಬತ್ತೇಳು ಲಕ್ಷ ಕೋಟಿ ಸಾಲ ಮಾಡಿದೆ ಅಂತ ಜನರಿಗೆ ಹೇಳ್ಬೇಕಾಗಿತ್ತು. ಐವತ್ತೈದು ಲಕ್ಷ ಕೋಟಿ ಇದ್ದಂತ ಸಾಲವನ್ನ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ನೂರ ಎಂಬತ್ತೇಳು ಲಕ್ಷ ಕೋಟಿಗೆ ಏರಿಸಿದ್ದೀನಿ, ಇದು ನನ್ನ ಸಾಧನೆ ಅಂತ ಹೇಳ್ಬೇಕಾಗಿತ್ತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಹಿರಂಗ ಸಭೆಯಲ್ಲಿ ನಾನು ಹೇಳಿದ್ದೆ, ನೂರು ದಿವಸದಲ್ಲಿ ಕಪ್ಪು ಹಣ ತರ್ತೇನೆ, ಒಬ್ಬೊಬ್ಬರ ಖಾತೆಗೆ ಹದಿನೈದರಿಂದ ಇಪ್ಪತ್ತು ಲಕ್ಷ ಹಾಕುವಷ್ಟು ಹಣ ವಿದೇಶಿ ಬ್ಯಾಂಕ್ಗಳಲ್ಲಿ ನಮ್ಮ ಭಾರತೀಯರದಿದೆ, ಅದನ್ನೆಲ್ಲ ತರ್ತೀನಿ ಅಂತ ಹೇಳಿದ್ರಿ. ನೂರು ದಿವಸ ಆಗಿತ್ತು, ಹತ್ತು ವರ್ಷ ಆದ್ರೂ ನಾನು ತಂದಿಲ್ಲ ಅಂತ ಹೇಳ್ಬೇಕಾಗಿತ್ತು. ಭಾರತದಲ್ಲಿ ನೋಟ್ ಬ್ಯಾನ್ ಮಾಡ್ತೀನಿ, ಕಪ್ಪು ಹಣವನ್ನ ಏನು ಎಲ್ಲಾನು ಕ್ರೋಢೀಕರಿಸ್ತೀನಿ ಅಂತೇಳಿ ಅದರಿಂದ ಯಾವ ಲಾಭ ಆಯಿತು ಅಂತ ಜನರ ಮುಂದೆ ಹೇಳಬೇಕಾಗಿತ್ತು. ಸಂಸದರ ಆದರ್ಶ ಯೋಜನೆ, ಗ್ರಾಮ ಯೋಜನೆಯಲ್ಲಿ ಎಷ್ಟು ಜನ ಸಂಸದರು ಹತ್ತು ವರ್ಷದಲ್ಲಿ ಎಷ್ಟು ಗ್ರಾಮಗಳನ್ನ ಅಭಿವೃದ್ಧಿ ಮಾಡಿದ್ದೇವೆ ಅಂತ ಹೇಳಬೇಕಾಗಿತ್ತು. ಚುನಾವಣಾ ಬಾಂಡ್ಗಳ ಹೆಸರಿನಲ್ಲಿ ಏನು ಅಕ್ರಮ ಆರೋಪಗಳು ಬರ್ತಾ ಇದೆಯಲ್ಲ, ಇದು ಈ ರೀತಿ ಆಗಿದೆ ಅಂತೇಳಿ ಜನರಿಗೆ ಸಮಜಾಯಿಷಿ ಕೊಡಬೇಕಾಗಿತ್ತು. ಒಂದು ವರ್ಷಕ್ಕೆ ಎರಡು ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೀವಿ ಅಂತೇಳಿ ನಾವು ಪ್ರಣಾಳಿಕೆಯಲ್ಲಿ ಹೇಳಿದ್ವಿ, ಇದುವರೆಗೂ ನಾವು ಮಾಡಿಲ್ಲ, ಇಷ್ಟು ಮಾಡಿದ್ದೀವಿ ಅಂತ ಹೇಳ್ಬೇಕಾಗಿತ್ತು. ಒಂದು ರೂಪಾಯಿ ಡಾಲರ್ನ ಮೌಲ್ಯ ಏನು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಹೇಳ್ತಿದ್ರಲ್ಲ ಭಾಷಣದಲ್ಲಿ, ಹದಿನೈದು ರೂಪಾಯಿಗೆ ಇಳಿಸ್ತೀವಿ ಅಂತೇಳಿ, ಇವತ್ತು ಎಂಬತ್ತೈದು ರೂಪಾಯಿಗೆ ಹೋಗ್ತಾ ಇದೆಯಲ್ಲ, ಯಾಕೆ ಅಂತ ಹೇಳ್ಬೇಕಾಗಿತ್ತು. ನಮ್ಮ ಭಾರತ ದೇಶ ಇವತ್ತು ವಿದೇಶಿ ಸಾಲಗಳನ್ನು ಸಾಲಗಳಲ್ಲಿ ಅತ್ಯಂತ ಎತ್ತರದಲ್ಲಿದೆ, ಸಾಲ ಮಾಡೋದ್ರಲ್ಲಿ ಅತ್ಯಂತ ಎತ್ತರದಲ್ಲಿದೆ. ಇದು ಯಾಕೆ ಕಾರಣ, ಯಾಕೆ ಹೀಗಾಯ್ತು ಅಂತ ಹೇಳ್ಬೇಕಾಗಿತ್ತು. ಒಂದು ಲಕ್ಷ ಯುವಕರನ್ನ ರಾಜಕೀಯಕ್ಕೆ ಕರ್ಕೊಂಡು ಬನ್ನಿ, ರಾಜಕೀಯದ ಏನು ಪರಿಚಯ ಇಲ್ಲದಂತವನ್ನ ಕರ್ಕೊಂಡು ಬನ್ನಿ ಅಂತ ಹೇಳ್ತಿರಲ್ಲ, ಇದೇ ಕರ್ನಾಟಕದಲ್ಲಿ ಆಪರೇಷನ್ ಕಮಲವನ್ನ ಇಂಟ್ರೊಡ್ಯೂಸ್ ಮಾಡಿದ್ದು ಯಾರು? ಭಾರತೀಯ ಜನತಾ ಪಕ್ಷದ ಬಿ ಎಸ್ ಯಡಿಯೂರಪ್ಪನವರು ಅಂತ ಹೇಳ್ಬೇಕಾಗಿತ್ತು. ಕಲುಷಿತವಾದಂತಹ ರಾಜಕಾರಣವನ್ನ ಸರಿ ಮಾಡಬೇಕು ಅಂತ ಹೇಳುವಂತಹ ಪ್ರಧಾನಮಂತ್ರಿಗಳು, ಒಂದು ಲಕ್ಷ ಯುವಕರನ್ನ ಕರ್ಕೊಂಡು ಬರಬೇಕು ಅಂತ ಹೇಳುವಂತಹ ಪ್ರಧಾನಮಂತ್ರಿಗಳು ಇದೇ ನಮ್ಮ ಕರ್ನಾಟಕದಲ್ಲಿ ಒಂದು ಓಟಿಗೆ ಐದು ನೂರು ರೂಪಾಯಿ ಪರಿಚಯ ಮಾಡಿದಂತ ರೆಡ್ಡಿ ಬ್ರದರ್ಸ್ ಬಗ್ಗೆ ಹೇಳಬೇಕಾಗಿತ್ತು. ಭಾರತೀಯ ಜನತಾ ಪಕ್ಷ ಒಂದು ಓಟಿಗೆ ಐದು ನೂರು ರೂಪಾಯಿಗಳನ್ನ ಇಂಟ್ರೊಡ್ಯೂಸ್ ಮಾಡಿ ಓಟ್ಗಳನ್ನ ಖರೀದಿ ಮಾಡಿ ಇಡೀ ರಾಜಕೀಯ ವ್ಯವಸ್ಥೆಯನ್ನೇ ಕಲುಷಿತಗೊಳಿಸಿದ್ದು ಕರ್ನಾಟಕದ ಭಾರತೀಯ ಜನತಾ ಪಕ್ಷ ಅಂತ ಹೇಳಬೇಕಾಗಿತ್ತು. ಕರ್ನಾಟಕದಿಂದ ಹೊರಗಡೆನೂ ಸಹ ಮಹಾರಾಷ್ಟ್ರ, ಮಧ್ಯಪ್ರದೇಶ, ತ್ರಿಪುರ ಈ ಭಾಗಗಳಲ್ಲಿ ಆಪರೇಷನ್ ಕಮಲವನ್ನ ಮಾಡಿ ರಾಜಕೀಯ ವ್ಯವಸ್ಥೆಯನ್ನು ಕಲುಷಿತ ಮಾಡಿದ್ದೇವೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಹಾಳು ಮಾಡಿದ್ದೀವಿ ಅಂತೇಳಿ ಜನರ ಮುಂದೆ ಹೇಳಬೇಕಾಗಿತ್ತು.
ಇದೆಲ್ಲವೂ ಹೇಳಿದ್ದಿದ್ರೆ ಬಹುಶಃ ಆ ಕೆಂಪುಕೋಟೆಯ ಮೇಲೆ ಹತ್ತು ವರ್ಷಗಳಿಂದ ಭಾಷಣ ಮಾಡಿ ತೊಂಬತ್ತೆಂಟು ನಿಮಿಷಗಳ ಕಾಲ ಭಾಷಣ ಮಾಡಿದ್ರಲ್ಲ, ಏನಾದ್ರೂ ಈ ದೇಶಕ್ಕೆ ಏನಾದ್ರೂ ಉಪಯೋಗ ಮಾಡಿದ್ರ? ಗ್ಯಾಸ್ ಸಬ್ಸಿಡಿ ಕೊಡ್ತಿತ್ತು ಹಿಂದಿನ ಸರ್ಕಾರಗಳು, ಗ್ಯಾಸ್ ಸಬ್ಸಿಡಿ ರೇಟದಲ್ಲಿ ನಾನೂರು ರೂಪಾಯಿ ಕೊಡ್ತಾ ಇದ್ರು. ನೀವು ಅಧಿಕಾರಕ್ಕೆ ಬಂದ ಮೇಲೆ ಸಬ್ಸಿಡಿ ತೆಗೆದ್ರಿ, ನೀವು ಅಧಿಕಾರಕ್ಕೆ ಬಂದ ಮೇಲೆ ಸಾವಿರ ರೂಪಾಯಿ ಏರಿಸ್ಬಿಟ್ರಿ ಗ್ಯಾಸನ್ನ. ಹಾಗಾದ್ರೆ ಸಬ್ಸಿಡಿ ಹಣ ಏನಾಯ್ತು? ನೀವು ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಅಚ್ಚೇ ದಿನ ಬರ್ತದೆ, ಅಚ್ಚೇ ದಿನ ಬರುತ್ತೆ ಅಂತಂದ್ರೆ ಇವತ್ತು ಪೆಟ್ರೋಲ್ ಡೀಸೆಲ್ ಬೆಲೆ ಗಗನಕ್ಕೇರಿದೆ. ಎಲ್ಲಿದೆ ಅಚ್ಚೇ ದಿನ್? ನಾವು ಸೈನಿಕರ ಹಿತವನ್ನ ಕಾಪಾಡ್ತೇವೆ ಅಂತ ಹೇಳಿದ್ರೆ ಪುಲ್ವಾಮಾದಲ್ಲಿ ನಲವತ್ನಾಲ್ಕು ಜನ ಸೈನಿಕರು ಮೃತರಾದ್ರು. ಇವತ್ತು ಸಹ ಗಡಿನಲ್ಲಿ ಚಕಮ ಗುಂಡಿನ ಚಕಮಕಿ ನಡೀತಾ ಇದೆ. ಇವತ್ತಿಗೂ ಸಹ ಅದರ ಬಗ್ಗೆ ಯಾವುದೇ ಕ್ಲಾರಿಫಿಕೇಶನ್ ಇಲ್ಲ. ಪುಲ್ವಾಮಾ ದಾಳಿಯ ಬಗ್ಗೆ ಯಾವುದೇ ತನಿಖೆ ಆಗ್ಲಿಲ್ಲ, ಯಾರು ತಪ್ಪಿತಸ್ಥರು ಅಂತ ಗೊತ್ತಾಗ್ಲಿಲ್ಲ. ಬರೀ ಮಾತು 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 ಮಾತು, ಬರೀ ಹತ್ತು ವರ್ಷಗಳಿಂದ ಬರೀ ಮಾತನ್ನ, ಎಲೆಕ್ಷನ್ ಟೈಮಲ್ಲಿ ಮಾತು, ಎಲೆಕ್ಷನ್ ಟೈಮಲ್ಲಿ ಮಾತು, ಎಲೆಕ್ಷನ್ ಟೈಮಲ್ಲಿ ಮಾತು, ಕೆಂಪು ಕೋಟೆಯ ಮೇಲೆ ನಿಂತ್ಕೊಂಡು ಬರೀ ಮಾತಾಡಿ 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 ಸುಳ್ಳುಗಳನ್ನ ಹೇಳುವಂಥದ್ದು, ಡಿಜಿಟಲ್ ಇಂಡಿಯಾ ಅಂತ ಹೇಳುವಂಥದ್ದು. ಜನಧನ್ ಖಾತೆಗಳು ಯಾಕೆ ತೆಗೆದ್ರು ಅಂತ ಗೊತ್ತಿಲ್ಲ. ಜನಧನ್ ಖಾತೆನಲ್ಲಿ ಮಿನಿಮಮ್ ಬ್ಯಾಲೆನ್ಸ್ ಇಡಬೇಕು ಅಂತ ಹೇಳ್ತಾರೆ. ಮಾಮೂಲಿ ಸೇವಿಂಗ್ಸ್ ಖಾತೆನಲ್ಲಿ, ಉಳಿತಾಯ ಖಾತೆನಲ್ಲಿ ಇರುವಂತಹ ಹಣಕ್ಕೆ ಪ್ರತಿ ತಿಂಗಳು ಬ್ಯಾಂಕ್ನವರು ಲೆಸ್ ಮಾಡ್ಕೊಳ್ತಾ ಹೋಗ್ತಾ ಇದ್ದಾರೆ. ಸಾವಿರ ರೂಪಾಯಿ ಹಣ ಇಟ್ಟರೆ ಅದು ಕೊನೆಗೆ ಝೀರೋ ಆಗುವಂತಹ ಪರಿಸ್ಥಿತಿಗೆ ಬರುತ್ತೆ, ಕೊನೆಗೆ ಅಕೌಂಟೇ ಮುಚ್ಚೋಗುವಂಥದ್ದು. ಇದೆಲ್ಲವೂ ಸಹ ಜನರಿಂದ ಸುಲಿಗೆ ಮಾಡ್ತಾ ಇರುವಂಥದ್ದು. ಜನರಿಗೆ ಏನ್ ಕೊಟ್ರಿ ನೀವು? ನೀವು ಹತ್ತು ವರ್ಷಗಳಿಂದ ಜನರಿಗೆ ಏನ್ ಕೊಟ್ರಿ? ಚೀನಾ ಬಗ್ಗೆ ಮಾತಾಡ್ತೀರಿ, ಪಾಕಿಸ್ತಾನ ಬಗ್ಗೆ ಮಾತಾಡ್ತೀರಿ. ಇವತ್ತು ಒಲಿಂಪಿಕ್ ಪದಕಗಳಲ್ಲಿ ಪಾಕಿಸ್ತಾನ ಭಾರತಕ್ಕಿಂತ ಮೇಲಿದೆ. ಇವರೇ ಹೇಳುವಂಥದ್ದು ಪದಕಗಳನ್ನ ಗಳಿಸೋದಕ್ಕೆ ನಾವು ಹಿಂದಿನ ಸರ್ಕಾರ ವಿಫಲ ಆಗಿದೆ ಅಂತೇಳಿ ಭಾಷಣದಲ್ಲಿ ಹೇಳಿದ್ರಲ್ಲ. ಇವತ್ತು ಭಾರತ ಪಾಕಿಸ್ತಾನಕ್ಕಿಂತ ಕೆಳಗಡೆ ಇದೆ. ಚೀನಾ ಭಾರತಕ್ಕೆ ಬಂದು ಅರುಣಾಚಲ್ ಪ್ರದೇಶದಲ್ಲಿ ಪಟ್ಟಣಗಳನ್ನು ನಿರ್ಮಾಣ ಮಾಡ್ತಾ ಇದೆ. ಇದು ನಮ್ಮ ದೇಶದ ಇವತ್ತಿನ ಪರಿಸ್ಥಿತಿ. ಮಾಧ್ಯಮಗಳ ಮುಂದೆ ಬರೋದಿಲ್ಲ, ಪತ್ರಿಕಾಗೋಷ್ಠಿ ಬರೋದಿಲ್ಲ. ಇದು ಪ್ರಜಾಪ್ರಭುತ್ವ. ಜಾತ್ಯತೀತ ಭಾರತದ ಬಗ್ಗೆ ಮಾತಾಡ್ತಾರೆ, ಜಾತ್ಯತೀತ ಭಾರತ ಏಕ ಏನೋ ಸಂಹಿತೆ ಬಗ್ಗೆ ಮಾತಾಡ್ತಾರೆ. ಅವೆಲ್ಲವೂ ಸಹ ಕಾಲ ಕಾಲಕ್ಕೆ ಆಗುತ್ತೆ. ಎಲ್ಲ ಸರ್ಕಾರಗಳು ಮಾಡ್ತಾ ಬಂದಿದ್ದಾವೆ. ಹತ್ತು ವರ್ಷದಿಂದ ನಾವು ಏನ್ ಮಾಡಿದೀವಿ ಅನ್ನೋದೇ ಗೊತ್ತಿಲ್ಲ, ಏನ್ ಮಾಡಿದೀವಿ ಅನ್ನೋದೇ ಗೊತ್ತಿಲ್ಲ. ಬರೀ ಸುಳ್ಳುಗಳನ್ನ ಹೇಳ್ಕೊಂಡು ಸುಳ್ಳುಗಳನ್ನ ಹೇಳ್ಕೊಂಡು ಇಲ್ಲಿ ದಾರಿ ತಪ್ಪಿಸುವಂಥದ್ದು, ಭಾವನಾತ್ಮಕವಾಗಿ ಬಿಚ್ಚುವಂಥದ್ದು, ಮಂಗಲಸೂತ್ರ ಅಂತ ಹೇಳುವಂಥದ್ದು, ನಾನು ದೇವಮಾನವ ಅಂತ ಹೇಳುವಂಥದ್ದು, ಎಲ್ಲವೂ ಸಹ ಎಪ್ಪತ್ತೇಳು ವರ್ಷ ಆದರೂ ಸಹ ಇನ್ನೂ ನಾನು ಅಧಿಕಾರದಲ್ಲಿ ಇರಬೇಕು, ನಾನಿನ್ನೂ ಪ್ರಧಾನಮಂತ್ರಿ ಆಗಿರಬೇಕು ಅಂತ ಹೇಳುವಂತ ಪ್ರಧಾನಮಂತ್ರಿಗಳು ಒಂದು ಲಕ್ಷ ಜನ ಯುವಕರನ್ನ ರಾಜಕೀಯಕ್ಕೆ ಕರತನ್ನಿ ಅಂತ ಹೇಳ್ತಾರೆ. ಅಧಿಕಾರದ ಆಸೆ, ಅಧಿಕಾರದ ಆಸೆ ಆ ರೀತಿ ಏಳಿಸುತ್ತೆ ಅವರಿಗೆ.
ಒಂದು ಬ್ರ್ಯಾಂಡ್, ಮೋದಿಯನ್ನ ಬ್ರ್ಯಾಂಡ್ ಕ್ರಿಯೇಟ್ ಮಾಡಿಬಿಟ್ಟಿದೀವಿ, ಚಾರ್ಸೋ ಪಾರ್ ಚಾರ್ಸೋ ಪಾರ್ ಬಂದ್ಬಿಡುತ್ತೆ ಅಂತ ಹೇಳ್ತಾ ಇದ್ದವರಿಗೆ ಇವತ್ತು ಯಾವ ರೀತಿ ಮುಖಭಂಗ ಆಯ್ತು. ಒಂದು ಲೋಕಸಭೆಯಲ್ಲಿ ನಿಂತ್ಕೊಂಡು ಪ್ರತಿಪಕ್ಷದ ನಾಯಕ ಮಾತಾಡ್ತಾನೆ, ಅವರನ್ನು ಹಂಗಿಸುವಂತಹ ಕೆಲಸ ಮಾಡ್ತೀರಿ. ಇವತ್ತು ಪ್ರತಿಪಕ್ಷದಲ್ಲಿರುವಂತಹ ತೃಣಮೂಲ ಕಾಂಗ್ರೆಸ್ ಆಗಿರ್ಬೋದು, ಡಿ ಎಂ ಕೆ ಆಗಿರ್ಬೋದು, ಕಾಂಗ್ರೆಸ್ ಪಕ್ಷದವರಾಗಿರ್ಬೋದು, ಇವರೆಲ್ಲರೂ ಪ್ರಶ್ನೆ ಕೇಳ್ತಾ ಇದ್ದಾರಲ್ಲ, ಅವ್ರಿಗೆ ಉತ್ತರ ಕೊಡ್ತೀರಾ? ಅದಕ್ಕೆ ಭಾವನಾತ್ಮಕವಾಗಿ ಹಿಂದೂಗಳ ಧರ್ಮವನ್ನ ತಗೊಂಡ್ಬರೋದು, ನೆಹರುವನ್ನ ತಗೊಂಡ್ಬರೋದು.